ನಮಸ್ಕಾರ ವೀಕ್ಷಕರೇ, Tech in Agriculture ಚಾನಲ್ಗೆ ಸುಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ನೋಡ್ತಾ ಇರಿ. ವೀಕ್ಷಕರೇ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಅಡಿಕೆ ತೋಟದ ನಿರ್ವಹಣೆಯ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ನಾವು ತಿಳಿಸಿದ್ದೀವಿ. ಈ ಸಂಚಿಕೆಯಲ್ಲಿ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಅಡಿಕೆ ತೋಟದಲ್ಲಿ ಯಾವ ಯಾವ ಕೆಲಸಗಳು ಇರ್ತವೆ ಅಂತ ತಿಳಿಯೋಣ. ಮೊದಲಿಗೆ ಜನವರಿ ತಿಂಗಳಲ್ಲಿ ಯಾವ ಯಾವ ಕೆಲಸಗಳಿರ್ತವೆ ಅಂತ ನೋಡೋಣ. ಹೊಸ ಅಡಿಕೆ ತೋಟಗಳಲ್ಲಿ ಗಿಡಗಳಿಗೆ ನೀರು ಹಾಯಿಸೋದು ಮತ್ತು ನೆರಳು ವ್ಯವಸ್ಥೆಯನ್ನು ಮಾಡೋದು ತುಂಬ ಮುಖ್ಯ ಆಗುತ್ತೆ. ಯಾಕಂತ ಅಂದರೆ ಬಿಸಿಲಿಗೆ ಮತ್ತು ಒಣಹವೆಗೆ ಚಿಕ್ಕ ಅಡಿಕೆ ಗಿಡಗಳು ಒಣಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ಹಳೆ ತೋಟಗಳಲ್ಲಿ ಮರಗಳು ಫಸಲಿಗೆ ಬಂದಿರ್ತವೆ. ಹಾಗಾಗಿ ಈ ಸಮಯದಲ್ಲಿ ನೀರು ಪೂರೈಸೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲ ಅಂತ ಅಂದರೆ ಇಳುವರಿ ಕೂಡ ಕಡಿಮೆ ಆಗಿಬಿಡುತ್ತೆ. ಈ ತಿಂಗಳಲ್ಲಿ ಅಡಿಕೆ ಕೊಯ್ಲನ್ನು ಮುಂದುವರಿಸಿ ಒಣಗಿಸ್ತಾರೆ. ಈ ತಿಂಗಳಲ್ಲಿ ನುಸಿಯ ಬಾಧೆ ಹೆಚ್ಚಾಗಿ ಕಂಡುಬರುತ್ತೆ. ನುಸಿ ನಿರ್ವಹಣೆ ತುಂಬ ಮುಖ್ಯ ಆಗುತ್ತೆ. ಇದರ ಮೇಲೆ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಮಲೆನಾಡು ಪ್ರದೇಶಗಳಲ್ಲಿ ಈ ತಿಂಗಳಲ್ಲಿ ಸಿಂಗಾರ ಅಂದರೆ ಅಡಿಕೆ ಹೂವು ಮತ್ತು ಎಳೆಕಾಯಿಗಳನ್ನು ತಿನ್ನುವಂತಹ ಕಂಬಳಿ ಹುಳು ಕಂಡುಬರುವಂತಹ ಸಾಧ್ಯತೆ ಇರುತ್ತೆ. ದಯವಿಟ್ಟು ಇದರ ನಿರ್ವಹಣೆಯನ್ನು ನೀವು ಕೈಗೊಳ್ಳಬೇಕಾಗುತ್ತೆ. ಹಾಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ಯಾವ ಕೆಲಸಗಳಿರ್ತವೆ ಅಂತ ನೋಡೋಣ. ಒಂದು ವೇಳೆ ಇನ್ನೂ ನೀವು ಮರದ ಕಾಂಡಗಳಿಗೆ ಸುಣ್ಣವನ್ನು ಹಚ್ಚಿಲ್ಲ ಅಂತ ಅಂದರೆ ಈ ತಿಂಗಳಲ್ಲಿ ದಯವಿಟ್ಟು ಹಚ್ಚಿ. ಇಲ್ಲ ಅಂತಂದರೆ ಈ ತಿಂಗಳಲ್ಲಿ ಸೂರ್ಯನ ಕಿರಣಗಳು ತೀಕ್ಷ್ಣವಾಗಿರೋದ್ರಿಂದ ಕಾಂಡಗಳು ಸೀಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಫೆಬ್ರವರಿ ತಿಂಗಳಲ್ಲಿ ಮರಗಳಿಗೆ ನೀರು ಕೊಡೋದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಈ ತಿಂಗಳಲ್ಲಿ ಸಿಂಗಾರ ಒಣಗುವ ರೋಗವು ಕಂಡುಬರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಎಲೆ ಚುಕ್ಕೆ ರೋಗದ ಒಂದು ಲಕ್ಷಣ ಅಂತ ಹೇಳ್ಬೋದು. ಇದರ ಮೇಲೆ ನಾವು ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.